ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತೀನಿ. ಇವಾಗ ಬೆಳಬೆಳಿಗ್ಗೆ ಆರು ಗಂಟೆಗೆ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ರಾತ್ರಿ ಮಲಗುವಾಗಲೇ ಗ್ಯಾಸ್ ಸ್ಟ್ಯಾಂಡೆಲ್ಲ ಕ್ಲೀನ್ ಮಾಡಿಕೊಂಡೆ ಮಲಗಿರೋದು. ಆದರೂ ಕೂಡ ಬೆಳಗ್ಗೆ ಒಂದು ಸರಿ ಒರೆಸ್ಕೊಂಡ್ಬಿಡ್ತೀನಿ, ಒಂಥರ ನಮ್ಮ ಸಮಾಧಾನಕ್ಕೋಸ್ಕರ. ಇವಾಗ ಬೆಳಿಗ್ಗೆ ತಿಂಡಿಗೆ ನಾನು ಗೋಧಿ ಹಿಟ್ಟು ಮತ್ತು ರಾಗಿ ಹಿಟ್ಟನ್ನು ಹಾಕಿಬಿಟ್ಟು ರೊಟ್ಟಿ ಮಾಡ್ತಾ ಇದ್ದೀನಿ. ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಅಂಥೇಳಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಬಿಸಿ ಬಿಸಿ ನೀರನ್ನು ಹಾಕ್ಕೊಂಬಿಟ್ಟು ಕಲಿಸ್ಕೊಳ್ತಾ ಇದ್ದೀನಿ. ತುಂಬಾ ಚೆನ್ನಾಗಿರುತ್ತೆ. ಪುಲ್ಕ ಥರ ಮಾಡ್ತೀನಿ, ಚೆನ್ನಾಗಿ ಉಬ್ಬಿ ಉಬ್ಬಿ ಬರುತ್ತೆ. ಗೋಧಿ ಹಿಟ್ಟನ್ನು ಮುಕ್ಕಾಲರಷ್ಟು ತೊಗೊಂಡ್ರೆ ರಾಗಿ ಹಿಟ್ಟನ್ನು ಕಾಲು ಪ್ರಮಾಣದಲ್ಲಿ ತೊಗೊಂಡಿದ್ದೀನಿ. ಚೆನ್ನಾಗಿ ಇದನ್ನು ನಾದ್ಕೊಂಡು ಕಲಿಸ್ಕೊಳ್ತೀನಿ. ತುಂಬಾ ಸಾಫ್ಟಾಗಿ ಬರುತ್ತೆ, ಹಾಗೆಯೇ ಚೆನ್ನಾಗಿ ಉಬ್ಬಿ ಉಬ್ಬಿ ಬರುತ್ತೆ, ತಿನ್ನೋದಕ್ಕೂ ಕೂಡ ಟೇಸ್ಟಿಯಾಗಿರುತ್ತೆ ಇದು. ಬೇರೆ ಏನೂ ಹಾಕಬೇಕಂತಿಲ್ಲ, ಬರೀ ಹಿಟ್ಟು ಹಾಕ್ಬಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಬಿಸಿ ಬಿಸಿ ನೀರನ್ನು ಹಾಕ್ಕೊಂಬಿಟ್ಟು ಕಲಿಸ್ಬೇಕು. ಇವತ್ತಿನ ವಿಡಿಯೋ ನೋಡೋದಕ್ಕಿಂತ ಮುಂಚೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕಾನನ್ನು ಪ್ರೆಸ್ ಮಾಡಿ. ನಾನು ಮುಂದೆ ಹಾಕುವಂಥ ಎಲ್ಲ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಸಿಗತ್ತೆ. ಹಿಟ್ಟನ್ನು ಕಲಸಾದ ನಂತರ ಕೊನೆಯಲ್ಲಿ ಸ್ವಲ್ಪ ತಣ್ಣೀರು ಕೂಡ ಹಾಕ್ಕೊಂಡು ಕಲಿಸ್ಕೊಳ್ತಾ ಇದ್ದೀನಿ. ಹಿಟ್ಟನ್ನು ಚೆನ್ನಾಗಿ ನಾದ್ಬಿಟ್ಟು ಒಂದು ಹತ್ತು ನಿಮಿಷಗಳ ಕಾಲ ಹಾಗೆ ಮುಚ್ಚಿಟ್ಕೋಬೇಕು. ಆನಂತರ ನಾವು ಪುಲ್ಕವನ್ನು ಲಟ್ಟಿಸ್ಕೋಬೇಕು. ರಾಗಿ ಮತ್ತು ಗೋಧಿ ಮಿಶ್ರಿತವಾದಂಥ ರೊಟ್ಟಿ. ಇದಕ್ಕೆ ಸ್ವಲ್ಪನೂ ಆಯಿಲ್ ಹಾಕೋದಕ್ಕೆ ಹೋಗಲ್ಲ ನಾನು. ಕಲಸಾದ ನಂತರ ಲಾಸ್ಟಲ್ಲಿ ಒಂದು ಚಮಚದಷ್ಟು ಕಲಸಿಟ್ಟು ಮುಚ್ಚಿಟ್ಬಿಟ್ರೆ ಆಯಿತು ಅಷ್ಟೇ. ಬೇಯಿಸುವಾಗೆಲ್ಲ ಪುಲ್ಕ ಥರನೇ ಗ್ಯಾಸ್ ಮೇಲೆ ಸುಡೋದು, ಚೆನ್ನಾಗಿ ಉಬ್ಬಿ ಉಬ್ಬಿ ಬರುತ್ತೆ. ಅದಕ್ಕೆ ಎಣ್ಣೆ ಎಲ್ಲ ಹಾಕೋದು ಬೇಕಾಗಲ್ಲ, ಎಣ್ಣೆ ತುಪ್ಪ ಏನೂ ಬೇಕಾಗಲ್ಲ. ಇವಾಗ ಹಿಟ್ಟು ಕಲಿಸ್ಕೊಂಡಾಗಿದೆ, ಮುಚ್ಚಿಟ್ಕೊಳ್ತೀನಿ ಒಂದು ಹತ್ತು ನಿಮಿಷಗಳ ಕಾಲ. ತುಂಬಾ ಸಾಫ್ಟಾಗಿ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಅಲ್ಲಿವರೆಗೆ ನಾನಿಲ್ಲಿ ಮಡಕೆ ಕಾಳು ಬೇಯಿಸ್ಕೊಂಡಿದ್ದೀನಿ. ಅದಕ್ಕೆ ಒಗ್ಗರಣೆ ಹಾಕ್ಕೊಂಡ್ಬಿಡ್ತೀನಿ. ಬಾಜಿ ರೆಡಿ ಮಾಡ್ಕೊಂಬಿಡೋಣ. ಪಲ್ಯ ಅಂತಲೂ ಹೇಳ್ಬೋದು, ಬಾಜಿ ಅಂತಲೂ ಹೇಳ್ಬೋದು. ತುಂಬಾ ಚೆನ್ನಾಗಿರುತ್ತೆ. ಹೆಸರು ಕಾಳು, ಮಡಕೆ ಕಾಳು ಈ ಥರ ಬೇರೆ ಬೇರೆ ಕಾಳಿಂದು ಡಿಫ್ರೆಂಟ್ ಆಗಿರೋದನ್ನ ಮಾಡಿಕೊಂಡ್ರೆ ಹೆಲ್ತಿಗೂ ಕೂಡ ಒಳ್ಳೆಯದು. ಈ ರೀತಿ ಕಾಳಿಂದೆಲ್ಲ ಮಾಡುವಾಗ ಮೊಳಕೆ ತರಿಸ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಇವಾಗ ಚೆನ್ನಾಗಿ ಬೆಂದಿದೆ. ನಾನು ನಾಲ್ಕರಿಂದ ಐದು ವಿಸಿಲ್ಸ್ ಹಾಕ್ಸ್ಕೊಂಡಿದ್ದೀನಿ. ಆರುಷಿಗಂತೂ ತುಂಬಾ ಇಷ್ಟ ಮೊಳಕೆ ಕಾಳಿನ ಬಾಜಿ ಎಲ್ಲ ಮಾಡಿದ್ರೆ. ಈಗ ಗ್ಯಾಸ್ ಮೇಲೆ ಒಂದು ಕಡಾಯಿ ಇಟ್ಕೊಂಡಿದ್ದೀನಿ. ಅದರಲ್ಲಿ ಎರಡು ಚಮಚದಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಹಾಗೆ ಕಡಲೆಬೇಳೆ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಕಡಲೆಬೇಳೆ ಅರ್ಧ ಚಮಚದಷ್ಟು, ಹಾಗೆ ಉದ್ದಿನಬೇಳೆ ಅರ್ಧ ಚಮಚದಷ್ಟು, ಸಾಸಿವೆ ಕಾಳು ಕಾಲು ಚಮಚದಷ್ಟು, ಚಿಕ್ಕ ಇಂಗಿನ ಚೂರು, ಬ್ಯಾಡಗೆ ಮೆಣಸನ್ನು ಎರಡರಿಂದ ಮೂರರಷ್ಟು ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಕರಿಬೇವಿನ ಸೊಪ್ಪು ಇವಿಷ್ಟನ್ನು ಹಾಕ್ಕೊಂಬಿಟ್ಟು ಒಗ್ಗರಣೆ ಮಾಡ್ಕೊಳ್ಳೋಣ. ಮೊದಲು ಒಗ್ಗರಣೆ ಚೆನ್ನಾಗಿ ಚಟಪಟ ಅಂತ ಸಿಡಿದ ಮೇಲೆ ಚಿಕ್ಕದಾಗಿ ಕಟ್ ಮಾಡ್ಕೊಂಡಂಥ ದೊಡ್ಡ ಸೈಜಿನ ಒಂದು ಟೊಮೆಟೊವನ್ನು ಇಲ್ಲಿ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಬಿಟ್ಟು ಚೆನ್ನಾಗಿ ಅದನ್ನು ಹುರ್ಕೊಳ್ಳೋಣ. ಈಗ ಇದಕ್ಕೆ ಉಪ್ಪು ಮತ್ತು ಸಕ್ಕರೆನ ಸೇರಿಸ್ಕೊಂಡಿದ್ದೀನಿ. ಉಪ್ಪು ಹಾಕೋದ್ರಿಂದ ಟೊಮೆಟೊ ಬೇಗ ಸಾಫ್ಟ್ ಆಗುತ್ತೆ. ಹಾಗೆ ಈರುಳ್ಳಿ ಕೂಡ ಒಂದು ದೊಡ್ಡ ಸೈಜಿನ ಈರುಳ್ಳಿಯನ್ನು ಕೂಡ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ಅಚ್ಚ ಖಾರದ ಪುಡಿಯನ್ನು ಹಾಕ್ಕೊಳ್ತಾ ಇದ್ದೀನಿ ನಾನು. ಬ್ಯಾಡಗೆ ಮೆಣಸು ಜಾಸ್ತಿ ಖಾರ ಇರಲ್ವಲ್ಲ, ಅದಕ್ಕೋಸ್ಕರ ಅಚ್ಚ ಖಾರದ ಪುಡಿ ಹಾಗೆ ಗರಂ ಮಸಾಲ ಪೌಡ್ರನ್ನ ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ, ಕಾಲು ಚಮಚದಷ್ಟು. ಹಾಗೆಯೇ ಸ್ವಲ್ಪ ಸಾಂಬಾರು ಪುಡಿ ಹಾಕ್ಕೊಳ್ತಾ ಇದ್ದೀನಿ, ಮನೆಯಲ್ಲೇ ರೆಡಿ ಮಾಡ್ಕೊಂಡಂಥ ಸಾಂಬಾರು ಪುಡಿ. ಇವೆಲ್ಲವನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಬೆಲ್ಲ ಕೂಡ ಹಾಕ್ಕೊಂಡಿದ್ದೀನಿ. ಹಾಗೆಯೇ ಇಲ್ಲಿ ಬೆಳ್ಳುಳ್ಳಿ ಮತ್ತು ಹಸಿ ಶುಂಠಿಯನ್ನು ಜಜ್ಕೊಂಡಿರುವಂಥದ್ದನ್ನು ಇಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಕ್ಲೀನಾಗಿ ತೊಳೆದು ಜಜ್ಕೊಂಡಿರುವಂಥದ್ದು. ಈಗ ಸ್ವಲ್ಪ ನೀರನ್ನು ಹಾಕ್ಕೊಂಡಿದ್ದೀನಿ. ಬೇಯಿಸ್ಕೊಂಡಿರುವಂಥ ಮಡಿಕೆ ಕಾಳನ್ನು ಇದಕ್ಕೆ ಸೇರಿಸ್ಕೊಳ್ತೀನಿ ಇವಾಗ. ಹಾಗೆ ಹುಳಿ ಪುಡಿ ಕೂಡ ಸ್ವಲ್ಪ ಸೇರಿಸ್ಕೊಂಡಿದ್ದೀನಿ. ಆಮ್ಚೂರು ಪೌಡ್ರ್ ಇದ್ದರೆ ಹಾಕ್ಕೋಬೋದು ಅಥವಾ ವಾಟೆ ಹುಳಿ ಪೌಡ್ರನ್ನ ಹಾಕ್ಕೋಬೋದು. ನಾನಿಲ್ಲಿ ವಾಟೆ ಹುಳಿ ಪೌಡ್ರನ್ನ ಹಾಕ್ಕೊಂಡಿದ್ದೀನಿ. ಟೊಮೆಟೊ ಜಾಸ್ತಿ ಹುಳಿ ಇದ್ದರೆ ಹುಳಿ ಏನು ಬೇಕಾಗಲ್ಲ. ನೋಡಿ ಇಲ್ಲಿ ಪುಲ್ಕ ಕೂಡ ರೆಡಿ ಆಗ್ತಾ ಇದೆ. ರಾಗಿ ಹಿಟ್ಟಲ್ಲಿ ಅದನ್ನ ಲಟ್ಟಿಸ್ಕೊಂಡಿದ್ದೀನಿ. ಚೆನ್ನಾಗಿ ಉಬ್ಬಂದಿರೋದೆಲ್ಲ ವಿಡಿಯೋ ಮಾಡ್ಕೊಂಡಿದ್ದೆ, ಡಿಲೀಟ್ ಆಗೋಗಿದೆ, ಸಾರಿ, ಶೇರ್ ಮಾಡೋಕ್ಕಾಗಿಲ್ಲ.
ಕನ್ನಡಕ.
ನಿಮಗೆ ಗೃಹ ಪ್ರವೇಶಕ್ಕೆ ತಂದ ಸೀರೆ ತೋರಿಸು.
ಅಯ್ಯಪ್ಪ ದೇವರೇ.
ನಾನು ಬ್ಲೌಸ್ ರೆಡಿ ಮಾಡಿದ್ದೇನೆ, ಮಾಡಿಸಿದ್ದೆ. ನಿನ್ನ ಬ್ಲೌಸ್ ಇತ್ತಲ್ಲ, ಹಳೆ ಬ್ಲೌಸು,
ಹ್ಞೂ
ಇದು ನಾನು
ನೋಡು,
ಇದು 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 ಅದೇ ಈ ಸೀರೆಗೆ ಇದು ನಾನು ಹಿಂಗೆ
ಇದಲ್ದೆ ಇದು ಮತ್ತೊಂದು ಸೀರೆ ಇದೆ.
ಅಲ್ಲದೆ ಇದು ಈ ಸೀರೆ ನಾನು ಹಿಂಗೆ ಗೃಹ ಪ್ರವೇಶಕ್ಕೆ ತಂದ ಸೀರೆಗೆಳೆ ಬ್ಲೌಸ್ ರೆಡಿ ಮಾಡಿ. ಇಷ್ಟ ಆತ ಸೀರೆ ನೋಡು. ಅದೆಲ್ಲ
ಇದು ಲೈಕ್ ಇದ್ದ ಕಣೆ, ನೀಲಿ ಸೀರೆ, ನೀಲಿ ಸೀರೆ ತಗೊಂಡು.
ಬರೀ ನೀಲಿ ಅಲ್ಲ ನೋಡು, ಸೆರಗೆ ಬೇರೆ ಕಲರ್, ಲೈಟ್ ವೇಟ್ ಇತ್ತು, ಒಳ್ಳೆ ಸಿಲ್ಕ್ ಸ್ಯಾರಿ,
ಹ್ಞೂ ಒಗ್ಗುರಿದ್ದೆ ಒಗ್ಗುರಿದ್ದು ಚಲೋ ಇದ್ದು. ಹೌದು ಹೌದು, ಚಂದಕ್ಕಿದ್ದು. ಸೀರೆ ಉಟ್ಟುಕೊಂಬುದೇ ಹಂಗದೆ ಗಾಯತ್ರಿ ಮನೆ ಗೃಹ ಪ್ರವೇಶಕ್ಕೆ.
ಸೆರಗು.
ಹ್ಞೂ
ಹ್ಞೂ
ಮಿಂಚಿಂಗ್
ನಾನು ನಾನು ಹಿಂಗಿದ್ದೆ ಒಂದು ರೆಡ್ ಕಲರ್ ಅಂತ ತಗೊಂಡಿದ್ನಲ್ಲೇ,
ಮಿಂಚಿಂಗ್ ಮಿಂಚಿಂಗ್
ರೆಡ್ ಪಿಂಕಲ್ಲಿ ತಗೊಂಡು, ಅಲ್ಲ ರೆಡ್ಡು ಬ್ಲೂದಲ್ಲಿ ತಗೊಂಡಿದ್ದೆ, ಬ್ಲ್ಯಾಕ್ ಒಂಥರ ಮಿಕ್ಸ್.
ಚಂದ ಚಂದ ಕಾಣ್ತು ಗಾಯತ್ರಿ, ಚಲೋ ಇದ್ದೆ, ಕಲರ್ ಇಷ್ಟ.
ಇದು ನಿನಗೆ ಇಷ್ಟ ಆತ?
ಹ್ಞೂ ಚಂದಕ್ಕಿದ್ದು.
ನಿನ್ನ ಕಲರ್ಗೆ ಈ ಕಲರ್ ಚಂದ ಕಾಣ್ತವ ತಂದೆ.
ಹ್ಞೂ ಚಂದಕ್ಕಿದ್ದು, ಚಲೋ ಇದ್ದು ಅಲ್ದ, ಮ್ಯಾಚಿಂಗ್ ಇದ್ದೆ.
ಆ ಈಗ ಈ ಕಲರ್ ಚಲೋ ಮ್ಯಾಚ್ ಆಗ್ತೋಳಿ.
ಮತ್ತು ಮೆತ್ತಿ.
ಆಕೆ ಬ್ಲೌಸು ಗೃಹ ಪ್ರವೇಶ ಕುಟ್ಕೊಂಬಂದು ರೆಡಿ ಮಾಡಿಸಿಕ್ಕಿದೆ. ಆ ಈ ಬ್ಲೌಸ್ ಇಲ್ಲೇ ಬಿಟ್ಟಿಗೆ ಹೋಗಿತ್ತ.
ಸ್ವಲ್ಪ ಜಾಸ್ತಿ.
ವಜ್ಜೆ ಯಾವುದು ವಜ್ಜೆ.
ವಜ್ಜೆದಲ್ಲ ಇದು, ವಜ್ಜೆದ ಬ್ಯಾಡಾಡು ವಜ್ಜೆ ತಂದು ಇಲ್ಲ ನೋಡು.
ಈ ಬ್ಲೌಸ್ ಆಗ್ತಾ ನೋಡ್ಲಾ?
ನೋಡ್ಕ.
ಆಗ್ತಾ ಇಲ್ಲ ಕಡೆ ಮತ್ತೆ ತೋರಿಸ್ತಾರೆ ನಿಮಗೆ.
ಲೈಟ್ ವೇಟ್.
ಹಳೆದು ಚಂದಕ್ಕಿದ್ದೆ ಕಾಯ್ತು, ಅದ್ರ ಬಗ್ಗೆ ಮಾತೇ ಇಲ್ಲ. ಚಂದ ಇದು. ಹಾಂ, ಹೊಲ್ಸೋದು ಈ ಬ್ಲೌಸ್ ಸುಮಾರು ಸೀರೆ ಮ್ಯಾಚ್ ಆಗ್ತದೆ ನನಗೆ, ಎರಡು ಮೂರು ಸೀರೆ.
ಅದು ಇದ್ರ ಮಾಡಿ ಒಳ್ಳೆ ಇದೆ. ಇದೆಲ್ಲ ಬೊಪ್ಪದ್ನ ಹಿಂಗೆ ಎರಡು ಕೈಗೆ ಬೆನ್ನಿಗೆ ಎಲ್ಲ ಒಂಥರ ಡಿಸೈನ್ ಇಟ್ಟು.
ಚಂದ.
ನೀನು ವರ್ಕ್ ಬೇಡ ಅಂದಿಲ್ಲ.
ವರ್ಕ್ ಬೇಡ, ಇದೇ ಆಯ್ತು. ವರ್ಕ್ ಹಾಯ್ಕೊಂಬ್ರೆ ಮರ್ಯಾದೆ ಬರೈತಿ. ಗೊತ್ತಿಲ್ಲ ಗೊತ್ತಿಲ್ಲ.
ಒಂದ್ಸಲ ಹಾಕಿ ನೋಡು ಬ್ಲೌಸ್ ಸರಿ ಅಲ್ಲ.
ಬಸ್ಸ ನೋಡ್ಕೊ ಬರ್ಲಾ?
ಹ್ಞೂ, ನೋಡ್ಕೊ. ನಾಳೆ ವಿಡಿಯೋದಲ್ಲಿ ಅತ್ತೆಗೆ ಯಾವ ರೀತಿ ಸೀರೆ ತೊಗೊಂಡು ಬಂದಿದ್ದೀನಿ ಅನ್ನೋದು ಕೂಡ ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ದರೆ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವ್ರ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ, ಹಾಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ.